ಮೈಸೂರು ಅರಮನೆಯಲ್ಲಿ ತಪ್ಪಿದೆ ಭಾರಿ ಅನಾಹುತ. ಅರಮನೆ ಅಂಗಳದಲ್ಲಿ ಗಾಬರಿಯಿಂದ ಓಡಿದ್ದಾವೆ ಎತ್ತುಗಳು. ಫಿರಂಗಿ ಗಾಡಿ ಎಳೆದು ದಿಕ್ಕಾಪಾಲಾಗಿ ಓಡಿದಾವೆ. ಅದೃಷ್ಟವಶಾತ್ ಯಾವುದೇ ಹಾನಿಯಾಗಿಲ್ಲ ಅಲ್ಲಿ. ದೊಡ್ಡ ಅನಾಹುತ ಆಗ್ತಾ ಇತ್ತು ಇಲ್ಲದೇ ಇದ್ದಿದ್ರೆ ಖಂಡಿತವಾಗ್ಲೂ. ಗಾಬರಿ ಆಗ್ಬಿಟ್ಟು ಎತ್ತುಗಳಲ್ಲಿ ಕಂಟ್ರೋಲ್ ಮಾಡಲಾಗದೆ ಪರದಾಟ ಕೂಡ ನಡೆಸಿದ್ದಾರೆ. ಫಿರಂಗಿ ಗಾಡಿ ಎಳೆಯುವಂಥ ಎತ್ತುಗಳದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಬಳಿಕ ವರಹ ಗೇಟ್ ಒಳಗೆ ನುಗ್ಗಿ ನಿಂತು ಜೋಡಿ ಎತ್ತುಗಳು. ಫಿರಂಗಿ ಗಾಡಿಗಳನ್ನು ಎಳೆದು ತರಲು ಕರೆತರಲಾಗಿದ್ದಂಥ ಎತ್ತುಗಳು. ಅದೃಷ್ಟವಶಾತ್ ಅರಮನೆಯಲ್ಲಿ ತಪ್ಪಿದೆ ಭಾರಿ ಅನಾಹುತ. ನೋಡ್ತಾ ಇದ್ದೀವಿ ಎತ್ತುಗಳನ್ನು, ಫಿರಂಗಿ ಗಾಡಿಗಳನ್ನು. ಈಗ ನಾಳೆ ಏನು ಕುಶಾಲತೋಪು ಮಾಡ್ತಾರಲ್ವಾ, ಸಿಡಿಮದ್ದನ್ನು ಸಿಡಿಸ್ತಾರೆ, ಆ ಜಾಗಕ್ಕೆ ತರಲಾಗ್ತಾ ಇತ್ತು. ಹಾಗಾಗಿ ಜೋಡಿ ಎತ್ತನ್ನು ತೊಗೊಂಡು ಬಂದಿದ್ದರು. ಆದರೆ ಅವು ಬೆದರ್ಬಿಟ್ರು. ಸಹಜವಾಗಿ ಬೆದರ್ತವೆ, ಅಷ್ಟು ಜನ ಇದ್ದಾರೆ, ಪೊಲೀಸರಿದ್ದಾರೆ, ಜೊತೆಗೆ ಹೊಸ ಜಾಗ, ಸಹಜವಾಗಿ ಎತ್ತುಗಳು ಭಯ ಪಡೋದು ಕಾಮನ್. ಈಗ ರೈತರು ಹಾಗೆ ಹೊಸ ಎತ್ತುಗಳನ್ನ ತಂದು ಒಂದೇ ಸಾರಿಗೆಲ್ಲ ಕಟ್ಟೋದಿಲ್ಲ, ಪಳಗಿಸ್ತಾರೆ. ಹಾಗಾಗಿನೇ ಇಲ್ಲಿ ಮೊದಲೇ ತಂದು ಏನಾದರೂ ಸ್ವಲ್ಪ ರಿಹರ್ಸಲ್ ಏನಾದರೂ ಮಾಡಿದ್ದಿದ್ರೆ ಬಹುಶಃ ಏನು ಆಗ್ತಾ ಇರಲಿಲ್ಲ. ಮತ್ತು ಆ ಎತ್ತಿನ ಮಾಲೀಕರು ಕೂಡ ಭಾಳ ಸಾವಧಾನವಾಗಿ ಆ ಎತ್ತುಗಳನ್ನು ಮತ್ತೆ ಆ ಜಾಗಕ್ಕೆ ಕರೆದುಕೊಂಡು ಬರುವಂಥ ಒಂದು ಪ್ರಯತ್ನವನ್ನು ಮಾಡಿದರು.
ಅವನ್ ಬಿದ್ದ, ಕೆಳಗಡೆ ಬಿದ್ದ.
ಸುಧಾರಿಸ್ಕೊಳ್ಳಿ ಅಂಥೇಳಿ ಸ್ವಲ್ಪ ಸಮಯವೂ ಕೂಡ ಬಿಟ್ಟರು. ಏನಾದರೂ ಈ ಕಡೆ ನುಗ್ಗಿ ಬಿಟ್ಟಿದ್ರೆ ಬಹುಶಃ ಮತ್ತೆ ಕೊಂಬಿನಿಂದ ತೀಯುವಂಥ ಸಾಧ್ಯತೆಗಳಿತ್ತು.
ಅವನ್ ಬಿದ್ದ, ಕೆಳಗಡೆ ಬಿದ್ದ.
ಆ ವರಹ ಗೇಟ್ ಏನಿದೆ ಅಲ್ಲಿ ಹೋಗಿ ಶಾಂತವಾಗಿ ಎತ್ತುಗಳು ನಿಂತ್ಕೊಂಡು ಬಿಟ್ರು.
ಅವನ್ ಬಿದ್ದ, ಕೆಳಗಡೆ ಬಿದ್ದ.